Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ಫ್ರೆಂಡ್ಸ, ನಾನು ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಇದರದ್ದು ಇದು ನುಗ್ಗೆ ಸೊಪ್ಪಿಂದು ವಡಾ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿನ ಬಜ್ಜಿ ಸಹ ಮಾಡಿದ್ದೇನೆ, ಪರೋಟ ಮಾಡ್ತಾರೆ, ಸೊಪ್ಪಿನ ಸಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ. ನಾನಿವತ್ತು ವಡಾ ಮಾಡ್ತಾ ಇದ್ದೀನಿ ನುಗ್ಗೆ ಸೊಪ್ಪಿಂದು. ಮಕ್ಕಳು ಮೇಲ್ಗಡೆ ಸೊಪ್ಪು ಈ ಥರ ನಾವು ಕೊಟ್ಟರೆ ಪಲ್ಯ ತಿನ್ನಲಿಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಈ ಥರ ನಾವು ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ, ತುಂಬ ಇಷ್ಟ ಕೂಡ ಆಗುತ್ತೆ ಎಲ್ರಿಗೂ ಕೂಡ. ಹೇಗೆ ಮಾಡೋದಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನುಗ್ಗೆ ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ ನುಗ್ಗೆ ಸೊಪ್ಪು. ಈಗ ಇದಕ್ಕೆ ಒಂದು ದೊಡ್ಡದು ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಈರುಳ್ಳಿ ನೀವು ಉದ್ದಕ್ಕಾದ್ರೂ ಹೆಚ್ಚು ಹಾಕೋಬಹುದು, ಇಲ್ಲಾಂದ್ರೆ ಈ ಥರ ಸಣ್ಣದಾಗಿ ಕಟ್ ಮಾಡಿ ಆದ್ರೂ ಹಾಕೋಬಹುದು. ಇಲ್ಲಿ ಕಾಯಿ ಮೆಣಸ ನೀವು ಸಣ್ಣದಾಗಿ ಕಟ್ ಮಾಡಿ ಆದ್ರೂ ಹಾಕೋಬಹುದು. ನಾನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ ಕಾಯಿ ಮೆಣಸನ್ನ ರುಬ್ಬಿಟ್ಟು, ಮಕ್ಕಳೆಲ್ಲ ತಿಂತಾರೆ ಅಂಥೇಳಿ ಇಲ್ಲಿ ರುಬ್ಬಿ ಹಾಕ್ತಾ ಇದ್ದೇನೆ. ಇದಕ್ಕೆ ಈಗ ಸ್ವಲ್ಪ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಓಂ ಕಾಳು ಹಾಕ್ತಾ ಇದ್ದೀನಿ. ಕೈಯಲ್ಲಿ ತಿಕ್ಕಿ ಸ್ವಲ್ಪ ಹಾಕೊಳ್ಳಿ ಓಂ ಕಾಳು. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಎರಡೂ ಹಾಕಬೇಕು. ಇಲ್ಲಿ ವಡೆದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವೀಟ್ ಕಾರ್ನ್ ನಾನಿಲ್ಲಿ ಹಸಿ ಸ್ವೀಟ್ ಕಾರ್ನ್ ಇದು, ಅದನ್ನು ಕೂಡ ಹಾಕ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂಥೇಳಿ. ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಟೇಸ್ಟು ಬರುತ್ತೆ ಸ್ವೀಟ್ ಕಾರ್ನ್ದು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಅದಕ್ಕೆ ಎಷ್ಟು ಬೇಕು, ನೀವು ಯಾವ ಪ್ರಮಾಣದಲ್ಲಿ ಮಾಡ್ತಿರ್ತೀರಲ್ಲ ಅಷ್ಟು. ಮತ್ತು ಒಂದು 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿದ್ದೀನಿ ನಾನಿಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಇದನ್ನೆಲ್ಲ ಹಾಗೆ ಮಿಕ್ಸ್ ಮಾಡ್ಕೋತೀನಿ ಒಂದ್ಸತಿ ಚೆನ್ನಾಗಿ ಚೆನ್ನಾಗಿ. ಇದೆಲ್ಲ ಹೊಂದೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವು ಇಲ್ಲಿ ಕಲಸ್ಕೋಬೇಕಾಗತ್ತೆ ವಡ ಅದಕ್ಕೆ. ಬಜ್ಜಿ ಹಿಟ್ಟಾದರೆ ಸ್ವಲ್ಪ ಇಲ್ಲಿ ಮಿದು ಕಲಸ್ಬೇಕಾಗತ್ತೆ. ವಡ ಆದರೆ ಸ್ವಲ್ಪ ಗಟ್ಟಿಯಾಗಿ ವಡೆ ತಟ್ಟೋ ಥರ ಬರಬೇಕು ನಮಗೆ. ನಿಮಗೆ ಹಿಟ್ಟು ಯಾವುದಾದ್ರೂ ಕಮ್ಮಿ ಅನಿಸಿದರೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಇಲ್ಲಿ ನೀವು ಸೇರಿಸ್ಕೋಬೋದು. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿದ್ರೆ ಗರಿ ಗರಿಯಾಗಿ ಬರುತ್ತೆ. ವಡೆಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರೆ ಮೆದುವಾಗುತ್ತೆ. ನಾನು ಎರಡನ್ನೂ ಇಲ್ಲಿ ಸ್ವಲ್ಪ ನೋಡಿ ಹಾಕಿದ್ದೇನೆ. ನೋಡಿ, ಇಲ್ಲಿ ಹಿಟ್ಟು ಈ ಥರ ನನಗೆ ಇಷ್ಟು ಗಟ್ಟಿಯಾಗಿರಬೇಕು ವಡ ಮಾಡಲಿಕ್ಕೆ. ತುಂಬ ತೆಳುವಾದರೆ ವಡೆ ಆಗೋದಿಲ್ಲ ಫ್ರೆಂಡ್ಸ. ನೋಡಿ, ಈ ಥರ ವಡೆ ಅಂದರೆ ಈ ಥರ ಚೆನ್ನಾಗಿ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾನೀಗ ರೆಡಿ ಮಾಡಿ ಇಟ್ಕೋತೇನೆ ಇದೆಲ್ಲವನ್ನು.
ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ತಿದೆ. ಇಲ್ಲಿ ನಾನು ವಡಾನ ರೆಡಿ ಮಾಡಿಟ್ಟಿದ್ದೇನೆ. ನಿಮಗೆ ಇನ್ನೂ ದೊಡ್ಡ ಸೈಜು ಅಥವಾ ಬೇಕಂದರೆ ನೀವು ಮಾಡ್ಕೋಬೋದು. ತೆಳುವಾಗಿ ಸಹ ದಿಪ್ಪ ದಿಪ್ಪ ಬೇಕಂದರೆ ನೋಡಿ ಈ ಥರ. ಈಗ ಒಂದೊಂದೇ ಹಾಕ್ತೇನೆ. ತುಂಬ ಟೇಸ್ಟಿ ಆಗ್ತಾವೆ ನುಗ್ಗೆ ಸೊಪ್ಪಿನ ವಡ. ನೋಡಿ, ಇದರಲ್ಲಿ ಎಷ್ಟು ಹಿಡಿಯಿತೋ ಅದರಲ್ಲಿ ಅಷ್ಟನ್ನು ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಮಕ್ಕಳಿಗೆ ನಾವು ಈ ಥರ ಮಾಡಿಕೊಡೋದ್ರಿಂದ ಖುಷಿ ಆಗುತ್ತೆ. ಎಷ್ಟು ಹಿಡಿತೆ ಅಷ್ಟು ಹಾಕ್ತೀನಿ. 2 ನಿಮಿಷ ಆದಮೇಲೆ ತಿರುಗಿಸಿ ಹಾಕ್ತೀನಿ, ನೋಡ್ತೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಮೇಲೆ ತಾವೇ ಬಂದಿದ್ದಾವಲ್ಲ ನೋಡಿ. ನೋಡಿ, ವಡ ಸೂಪರಾಗಿದ್ದಾವೆ ನೋಡಿ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಇರ್ತವೆ ಫ್ರೆಂಡ್ಸ್ ಇವು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲ ತಿರುಗಿಸಿ ಹಾಕಿದ್ದೇನೆ. ಮತ್ತು ಎಣ್ಣೆಯಲ್ಲಿ ಈ ಸೈಡ್ ಕೂಡ ಚೆನ್ನಾಗಿ ಕರೀಲಿ. ನಿಮಗೆ ಬೇಡ ಅಂದರೆ ನೀವು ಬಾಳೆ ಎಲೆ ಮೇಲೆ ತಟ್ಟಿ ದೊಡ್ಡದಾಗಿ ತಾಲಿಪಟ್ಟಿ ಥರನೂ ಇದನ್ನು ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈಗ ರೆಡಿ ಆಗಿದ್ದಾವೆ ಫ್ರೆಂಡ್ಸ. ಒಳಗಡೆ ಚೆನ್ನಾಗಿ ಕರೆದಿರಬೇಕು, ಮೇಲ್ಗಡೆ ನೋಡಿ ಒಳಗಡೆ ಸಾಫ್ಟಾಗಿರಬೇಕು, ಮೇಲ್ಗಡೆ ಗರಿ ಗರಿಯಾಗಿ ಚೆನ್ನಾಗಿ ಬರಬೇಕು ವಡ. ನೋಡಿ, ಸಖತ್ತಾಗಿದ್ದಾವೆ. ಈಗ ನಾನು ತೆಗಿತಾ ಇದ್ದೀನಿ ಎಲ್ಲ. ನೋಡಿ, ಈ ಥರ ಎಲ್ಲ ಎಣ್ಣೆ ಬಸ್ಕೊಂಡು ತೆಗಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಸಖತ್ತಾಗಿದ್ದಾವಲ್ಲ ವಡ. ನೋಡಿ, ನುಗ್ಗೆ ಸೊಪ್ಪಿಂದು ವಡ ಎಲ್ಲ ಥರ ಮಾಡಿ ತಿಂತೇವೆ ಫ್ರೆಂಡ್ಸ. ಈ ಥರ ಯಾವತ್ತೂ ನಾವು ಮಾಡಿರಲಿಕ್ಕಿಲ್ಲ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ವಿಡಿಯೋ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನುಗ್ಗೆ ಸೊಪ್ಪಿಂದು ವಡ ಹೇಗೆ ಬಂದಿದೆಯೋ, ಎಷ್ಟು ಚೆನ್ನಾಗಿ ಸೌಂಡ್ ಕೇಳ್ತಿರ್ಬೋದಲ್ಲ ನಿಮಗೆ. ಅವು ಸುಡ್ತಾ ಇದ್ದಾವೆ ಫ್ರೆಂಡ್ಸ. ನಾನು ಮೊದಲು ಮಾಡಿದ್ದು ತೋರಿಸ್ತೇನೆ. ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ವಡ ಬಂದಿದ್ದಾವೆ. ಸಖತ್ತಾಗಿದ್ದಾವಲ್ಲ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನುಗ್ಗೆ ಸೊಪ್ಪಿಂದು ವಡ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ನೋಡಿ ಇದು ಸೊಪ್ಪು. ಯಾರು ತಿನ್ನಲ್ಲ ಅನ್ನೋರು ಈ ಥರ ಮಾಡಿಕೊಟ್ರೆ ಆರಾಮ್ಸೆಯಾಗಿ ನುಗ್ಗೆ ಸೊಪ್ಪನ್ನು ತಿಂತಾರೆ ಅವರು.